ಈ ಸೀಸನಲ್ಲಿ ಮತ್ತು ಎಲ್ಲ ಸೀಸನಲ್ಲಿ ಬರುವ ಪೇರೆಂಟ್ಸ್ಗಳು ತಮ್ಮ ಮಕ್ಕಳು ನಮ್ಮಿಂದ ದೂರ ಇದ್ದಾರೆ, ಸ್ವಲ್ಪ ಮಾತಾಡೋಣ, ಸ್ವಲ್ಪ ಸ್ವಲ್ಪ ಖುಷಿಯಾಗಿರೋಣ, ಎಲ್ಲರ ಜೊತೆ ಬೆರೆಯೋಣ, ಇನ್ನೂ ಬೇರೆ ಕಂಟೆಸ್ಟೆಂಟ್ಗಳನ್ನೂ ಸಹ ಜೊತೆಯಾಗಿರಿಸ್ಕೊಂಡು ಮಾತಾಡೋಣ ಅಂತೆಲ್ಲ ಬಂದಿರ್ತಾರೆ ಅಲ್ವಾ. ಆದರೆ ಈ ಸರ್ತಿ ಕಾವ್ಯನ್ ಪೇರೆಂಟ್ಸ್ ಅಂದರೆ ಕಾವ್ಯನ್ ತಮ್ಮ ಮತ್ತು ಅಮ್ಮ ಬಂದಿದ್ದ ರೀಸನ್ನೇ ಬೇರೆ ಆಗಿತ್ತು. ನಾವು ಎಲ್ಲರೂ ಸಹ ನೋಡಿದ್ದೀವಿ ಕಾವ್ಯನ ತಮ್ಮ ಏನು ಮಾಡ್ದ, ಹಾಗೆ ಕಾವ್ಯನ ಅಮ್ಮ ಏನು ಮಾಡಿದ್ರು ಅಂತ ಅಲ್ವಾ. ನೋಡಿ ಎಷ್ಟು ಸುಲಭವಾಗಿ ಒಂದು ಬಿಗ್ ಬಾಸ್ ರೂಲ್ಸ್ ಇದೆಯಲ್ವಾ, ಅದನ್ನು ಮುರಿದು ಹೊರಗಡೆ ಏನಾಗ್ತಾ ಇದೆ, ಕಾವ್ಯಂದು ಮತ್ತು ಗಿಲ್ಲಿ ವಿಷಯವಾಗಿ ವಿಡಿಯೋಗಳು ಓಡ್ತಾ ಇರೋದು, ಅಥವಾ ಗಿಲ್ಲಿ ಫ್ಯಾನ್ಸ್ ಮತ್ತು ಕಾವ್ಯಂಗೆ ಸಪೋರ್ಟ್ ಮಾಡ್ತಾ ಇರೋದು. ಹಾಗೆ ಅವರಮ್ಮ ಹೇಳ್ತಾರೆ, ನೀನು ಗಿಲ್ಲಿಗೆಯನ್ನು ಅಣ್ಣ ಅಂತ ಕರಿಬೇಡ, ಹಾಗೆ ಮೊಟ್ಟೆ ಕೊಡು, ಹಣ್ಣು ಕೊಡು, ಚೆನ್ನಾಗಿ ಮಾತಾಡಿಸು, ನೀವಿಬ್ಬರು ಜಗಳ ಆಡಬೇಡಿ, ಮತ್ತು ಅವನನ್ನು ನಾಮಿನೇಟ್ ಯಾಕೆ ಮಾಡ್ತೀಯಾ, ಈ ಥರ ಎಲ್ಲ ಕೇಳಿದಾಗ ಈಸಿಲಿ ಕಾವ್ಯಂಗೆ ಅರ್ಥ ಆಗಿದೆ ಆಲ್ರೆಡಿ, ಇದು ಎಷ್ಟೋ ದಿನದ ಹಿಂದೆ ನಡೆದಿರೋದಲ್ವ. ಅದರಿಂದ ಈಗ ಹೇಗೆ ಬೇಕು ಗಿಲ್ಲಿಯನ್ನು ಹೇಗೆ ಆಡಿಸ್ಕೊಳ್ಬೇಕು, ಗಿಲ್ಲಿ ಜೊತೆ ಇದ್ಕೊಂಡು ಹೇಗೆ ಕಾವ್ಯ ಗೆಲ್ತಾ ಹೋಗಬೇಕು ಅಂತೆಲ್ಲ ಕಾವ್ಯಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಅಲ್ವಾ. ಅಂದರೆ ಕಾವ್ಯನ ಫ್ಯಾಮಿಲಿಗೆ ಹೇಗೆ ಲೆಕ್ಕಾಚಾರ ಇದೆ ಅಂದರೆ ಅದು ಒಂದು ಕ್ಯಾಲ್ಕ್ಯುಲೇಷನ್ ಫ್ಯಾಮಿಲಿ ಆಗಿಬಿಟ್ಟಿದೆ. ಈಗ ಮನೇಲೂ ಸಹ ಅಂದರೆ ಬಿಗ್ ಬಾಸ್ ಮನೆಯಲ್ಲೂ ಸಹ ಕಾವ್ಯ ತುಂಬ ಕ್ಯಾಲ್ಕ್ಯುಲೇಟಿವ್ ಆಗಿ ಅವಳದು ಏನು ಕ್ಯಾಪ್ಟನ್ ಹೇಳಿರ್ತಾರೆ ಅದಷ್ಟೇ ಕೆಲಸ ಮಾಡ್ಕೊಂಡು ಹೋಗೋಣ, ಮತ್ತು ಏನು ಟಾಸ್ಕ್ ಇದೆ ಅದಷ್ಟೇ ನೋಡ್ಕೊಂಡು ಹೋಗೋಣ, ಈಗ ಎಕ್ಸ್ಟ್ರಾ ಕೆಲಸ ಇವೆಲ್ಲ ಮಾಡೋದಕ್ಕೆ ಹೋಗೋದೇ ಬೇಡ, ಮತ್ತು ಸ್ಪಂದನ ಮತ್ತು ಧನುಷ್ ಇವರುಗಳನ್ನು ನಾಮಿನೇಟ್ ಮಾಡೋದು ಬೇಡ, ಈ ಥರ ಒಂದು ಕ್ಯಾಲ್ಕ್ಯುಲೇಟಿವ್ ಆಗಿ ಆಡ್ತಾ ಇದ್ದಾಳೆ. ಆದರೆ ಗಿಲ್ಲಿ ಎಷ್ಟೇ ಸಪೋರ್ಟ್ ಮಾಡಿದರೂ ಸಹ ಅವಳನ್ನು ಎಷ್ಟೊಂದು ಸರ್ತಿ ನಾಮಿನೇಟ್ ಮಾಡೇ ಇದ್ದಾಳೆ. ಹಾಗೆ ರಕ್ಷಿತನ್ನ ಒಂದು ಸ್ವಲ್ಪ ದ್ವೇಷದಿಂದ ನೋಡ್ತಾ ಇದ್ದಾಳೆ. ಹೀಗೆ ಕಾವ್ಯ ಹೇಗೆ ಬೇಕು ಅಂದರೆ ಮುಂದೆ ಗೆಲ್ಲೋದಕ್ಕೆ ಏನು ದಾರಿ ಇದೆ ಎಲ್ಲವನ್ನ ನೋಡ್ಕೊಂಡು ನೋಡಿಕೊಂಡು ಕ್ಯಾಲ್ಕ್ಯುಲೇಟಿವ್ ಮಾಡಿಕೊಂಡು ಆಟವನ್ನು ಆಡ್ಕೊಂಡು ಹೋಗ್ತಾ ಇದ್ದಾಳೆ. ಅದೇ ಥರ ಅವ್ರ ಫ್ಯಾಮಿಲಿನೂ ಸಹ ತಮ್ಮ ಬಂದ, ತಮ್ಮ ಜೋಶಾಗಿದ್ದ ಆ ದಿನ ಎಲ್ರಿಗೂ ಅಂದ್ಕೊಂಡ್ವಿ ತುಂಬ ಜೋಶಾಗಿದ್ದಾನೆ, ಸ್ವಲ್ಪ ಅತಿಯಾಗಿ ಆಡ್ತಾ ಇದ್ದಾನೆ ಅನ್ನೋ ಥರ. ಇನ್ನೂ ಅತಿಯಾಗಿ ಆಡಿಬಿಟ್ಟು ಬಿಗ್ ಬಾಸ್ ಕೈಯಲ್ಲಿ ಬೈಸ್ಕೊಂಡು ಹೋದ. ಹಾಗೆ ಅವರ ಅಮ್ಮನೂ ಸಹ ಕಾವ್ಯನ ನೋಡ್ತಾನೇ ಇಲ್ಲ, ಸ್ಟ್ರೇಟ್ ನೋಡಿಕೊಂಡು ಗಿಲ್ಲಿಯನ್ನೇ ನೋಡಿಕೊಂಡು ನೀನು ಗಿಲ್ಲಿ ಹತ್ರ ಹಾಗಿರು ಹೀಗಿರು, ಮುಂದೆ ನೋಡ್ಕೊಳ್ಳೋಣ ಮಿಕ್ಕಿದ್ದನ್ನೆಲ್ಲ ಅನ್ನೋ ಥರ ಎಲ್ಲವನ್ನ ಹೇಳ್ತಾ ನಿಂತಿದ್ರು ಕಾವ್ಯನಮ್ಮ ಅಲ್ವಾ. ಹಾಗೆ ಬಿಗ್ ಬಾಸ್ ಇವರೆಲ್ಲ ತಪ್ಪು ಮಾಡಿದ್ದಾರೆ, ಒಂದು ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಮನೆಯಿಂದ ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಅದ್ರ ನಾಳೆಗೆ ಕಾವ್ಯನ ಅಮ್ಮ ಮತ್ತು ಅಪ್ಪ ಬರೋ ಅವಶ್ಯಕತೆ ಇಲ್ಲವೇ ಇರಲಿಲ್ಲ. ಕಾವ್ಯನ ಅಮ್ಮ ರೂಲ್ಸ್ ಬ್ರೇಕ್ ಮಾಡಿದ್ರಿಂದ ಬೇಕಾದರೆ ಕಾವ್ಯನೂ ಸಹ ಮನೆಗೆ ಕಳಿಸ್ಬಿಡಬಹುದಿತ್ತು. ಆ ಥರ ಅಷ್ಟು ಒಂದು ಪವರ್ ಬಿಗ್ ಬಾಸ್ಗೆ ಇತ್ತು.
ಆದರೆ ಅದನ್ನು ಅವರು ಮಾಡಲಿಲ್ಲ, ಕಾವ್ಯನ ಉಳಿಸ್ಕೊಂಡಿದ್ರು. ಅದು ಒಳ್ಳೆ ಕೆಲಸ ಅಂತ ಏನು ಹೇಳೋದಕ್ಕೆ ಹೋಗಲ್ಲ. ಕಾವ್ಯನೂ ಸಹ ಕಳಿಸ್ಬಿಡ್ಬೇಕಿತ್ತು ವಾಪಸ್ ಅವ್ರ ಮನೆಗೆ, ರೂಲ್ಸ್ ಬ್ರೇಕ್ ಆಗಿರೋದ್ರಿಂದ. ಯಾಕೆಂದರೆ ಎಷ್ಟೊಂದು ಕಾಮೆಂಟ್ಗಳಲ್ಲಿ ಹಾಗೇನೇ ಬಂದಿದೆ. ಅದ್ರ ಬದಲು ಏನು ಮಾಡಿದ್ರು ಬಿಗ್ ಬಾಸ್ ಅಂದರೆ, ಅವರಮ್ಮ ಮತ್ತು ಅವರ ಅಪ್ಪನ ಸಹ ವಾಪಸ್ ಮನೆಗೆ ಕರೆಸ್ಕೊಂಡ್ರು. ಕರೆಸ್ಕೊಂಡಿದ್ದಾದ್ಮೇಲೆ ಅವರಪ್ಪ ಏನು ಮಾಡಿದ್ರು, ಗಿಲ್ಲಿಗೆ ಒಂದು ಬೆಳ್ಳಿಯ ಬ್ರೇಸ್ಲೆಟ್ ಹಾಕ್ಬಿಟ್ರು. ನನ್ನ ಮಗಳ ಕೈ ಬಿಡಬೇಡ, ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗು, ಫಿನಾಲೆವರೆಗೂ ಕರ್ಕೊಂಡು ಬಾ ಅನ್ನೋ ಥರ ಆ ಸೀನ್ ಕಾಣ್ತಾ ಇತ್ತು. ಆದರೆ ಗಿಲ್ಲಿಗೆ ಅವೇನು ಗೊತ್ತೇ ಇಲ್ಲ. ಇವ್ರದ್ದು ಒಂದು ಐಡಿಯಾ ಆಗಲಿ, ಇವ್ರದ್ದೊಂದು ಪ್ಲ್ಯಾನ್ ಆಗಲಿ ಗಿಲ್ಲಿಗೆ ಗೊತ್ತೇ ಇಲ್ಲ. ಗಿಲ್ಲಿ ಅನ್ಕೊಂಡಿರ್ತಾನೆ, ನನ್ ಕಂಡ್ರೆ ಕಾವ್ಯನ ಅಪ್ಪನಿಗೆ, ಅಮ್ಮನಿಗೆ, ಕಾವ್ಯನ ಫ್ಯಾಮಿಲಿಗೆ ಇಷ್ಟ ಇದೆ ಅನ್ಸುತ್ತೆ, ಅದಕ್ಕೆ ಈ ಥರ ಗಿಫ್ಟ್ ತಂದು ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಡಿರ್ತಾನೆ ಗಿಲ್ಲಿ. ಆದರೆ ಇವ್ರದೊಂದು ಅಜೆಂಡಾನೇ ಗೊತ್ತಾಗ್ತಾ ಇಲ್ಲ ಗಿಲ್ಲಿಗೆ. ನೋಡಿ, ಆ ಕಾವ್ಯನ ಗೆಲ್ಲಿಸ್ಬೇಕು, ಮುಂದೆ ಮುಂದೆ ಕರ್ಕೊಂಡು ಹೋಗಬೇಕು ಗಿಲ್ಲಿ ಅನ್ನೋ ಸಲುವಾಗಿ ಇವರು ಇದನ್ನೆಲ್ಲ ಮಾಡ್ತಾ ಇರೋದು ಅನ್ನೋದೇ ಗಿಲ್ಲಿ ಗೊತ್ತಾಗ್ತಾ ಇಲ್ಲ. ಫ್ಯಾಮಿಲಿ ರೌಂಡ್ ಎಲ್ಲ ಆದಮೇಲೆ ಕಾವ್ಯ ದಿನ ನಾವು ಲೈವ್ನಲ್ಲಿ ನೋಡ್ತಾ ಇರೋ ಟೈಮ್ನಲ್ಲಿ ಕಾವ್ಯ ಒಬ್ಬೊಬ್ಬಳೇ ಕೂತ್ಕೊಂಡು ಯೋಚಿಸ್ತಾ ಇರ್ತಾಳೆ. ಅಂದರೆ ಇನ್ನು ಮುಂದೆ ಏನು ಮಾಡೋದು, ಗಿಲ್ಲಿ ಹತ್ರ ನಾನು ಹೇಗೆ ನಡ್ಕೊಳ್ಳಿ, ಸ್ವಲ್ಪ ಕ್ಲೋಸ್ ಆಗಿರ್ಲಾ ಅಥವಾ ಬೇಡವಾ, ಜನಗಳಿಗೇನಾದರೂ ಅದು ಚೆನ್ನಾಗಿ ಕಾಣಿಸಲ್ವಾ, ಮುಂದೆ ಏನು ಮಾಡಲಿ ನಾನು ಗೆಲ್ಲೋದಕ್ಕೋಸ್ಕರ, ಗಿಲ್ಲಿ ಹತ್ರ ಚೆನ್ನಾಗಿರು, ನೀನು ಗೆಲ್ತೀಯಾ ಅನ್ನೋ ಥರ ನನ್ನ ತಮ್ಮ ಮತ್ತು ಅಮ್ಮ ಹೇಳ್ಬಿಟ್ಟು ಹೋದ್ರಲ್ವಾ, ಮುಂದೆ ಏನು ಮಾಡೋದು ಅನ್ನೋ ಥರನೇ ಕೂತ್ಕೊಂಡು ಯೋಚಿಸ್ತಾ ಇರ್ತಾಳೆ ಕಾವ್ಯ. ಹೀಗೆ ಲೈವ್ನಲ್ಲಿ ನೋಡಿದೆ, ಮೊನ್ನೆ ಒಂದು ರೆಡ್ ಗೌನ್ ಹಾಕಿರ್ತಾಳೆ, ಅದನ್ನು ಗೌನು ಅಥವಾ ಸಲ್ವಾರೋ ಏನೋ ಹಾಕಿರ್ತಾಳೆ. ಆಗ ಗಿಲ್ಲಿ ಪಕ್ಕದಲ್ಲಿ ಬಂದು ಕೂತ್ಕೊಳ್ತಾಳೆ. ಗಿಲ್ಲಿ ಎಳ್ಕೊಳ್ತಾನೆ ಅವನ ಹತ್ರಕ್ಕೆ. ಆಗ ಈಸಿಲಿ ಅವನ ಹತ್ರ ಹೋಗ್ತಾಳೆ ಕಾವ್ಯ. ಹಾಗೆ ಕಾವ್ಯನ ಬೆರಳುಗಳನ್ನೆಲ್ಲ ಮುಟ್ತಾ ಕೂತಿರ್ತಾನೆ ಗಿಲ್ಲಿ. ಇದನ್ನು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಇದೇ ಕಾವ್ಯ ಈ ಥರ ಮೊದಲು ಮಾಡಿದ್ದಿದ್ರೆ ಗಿಲ್ಲಿನ ಕಿರ್ಚ್ತಾ ಇದ್ಲು, ಬಿಡು ಗಿಲ್ಲಿ ಅಂತೆಲ್ಲ ಹಾಗೆ ಬೈತಾ ಇದ್ಲು. ಈಗ ಏನಕ್ಕೆ ಸುಮ್ಮನಿದ್ಲು? ಸುಮ್ಮನೆ ಕೂತಿದ್ಲು, ಏನು ಮಾತಾಡ್ಲೂ ಇಲ್ಲ, ಬೆರಳುಗಳನ್ನು ಸಹ ಎತ್ಕೊಳ್ಳಿಲ್ಲ. ಇದರಿಂದನೇ ಆ ಕಾವ್ಯಗೆ ಊಸರವಳ್ಳಿ ಮತ್ತೆ ಗಿಲ್ಲಿಯ ಬಕೆಟ್, ಗಿಲ್ಲಿಯಿಂದ ಕಾವ್ಯ, ಹೀಗೆಲ್ಲ ಜನಗಳು ಬಿರುದನ್ನ ಕೊಟ್ಬಿಟ್ಟಿದ್ದಾರೆ. ಹೀಗೆಲ್ಲ ಆಡ್ತಾ ಇರೋದ್ರಿಂದನೇ ಆ ಬಿರುದುಗಳೆಲ್ಲ ಕಾವ್ಯಂಗೆ ಸಿಕ್ಕಿರೋದು. ಟ್ರೋಲರ್ಸು ಸಹ ತುಂಬಾ ಟ್ರೋಲ್ ಮಾಡ್ತಾನೆ ಇದ್ದಾರೆ. ಈಗ ಮೊನ್ಮೊನ್ನೆ ರಕ್ಷಿತಾ ನಾಮಿನೇಟ್ ಮಾಡೋ ಟೈಮ್ನಲ್ಲಿ ರೀಸನ್ಗಳೆಲ್ಲ ತಪ್ಪಿತ್ತು, ಅಂದರೆ ಅಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ ಅಂತ ಹೇಳಿ ಗಿಲ್ಲಿ ಕಾವ್ಯನ ನಾಮಿನೇಟ್ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಅವಳ ಬದಲು ಧನುಷ್ ಹಾಗೆ ಸ್ಪಂದನ, ರಾಶಿಕಾ ಇವರನ್ನೆಲ್ಲ ಧ್ರುವಂತ್ ಇವರನ್ನೆಲ್ಲ ನಾಮಿನೇಟ್ ಮಾಡ್ತಾನೆ. ಇದನ್ನೆಲ್ಲ ನೋಡೋದಾದ್ರೆ ಗಿಲ್ಲಿ ಇನ್ ಮುಂದೆನೂ ಸಹ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಾನೆ. ಅವ್ರ ಅಪ್ಪನ ಮನಸ್ಸಿನಲ್ಲಿ ಇದೇ ಇರುತ್ತೆ ಬೇಕಾದ್ರೆ. ಗಿಲ್ಲಿಗೆ ಬ್ರೇಸ್ಲೆಟ್ ಹಾಕೋ ಟೈಮ್ನಲ್ಲಿ ನನ್ನ ಮಗಳನ್ನ ಕೈ ಬಿಡಬೇಡ, ಕೈ ಹಿಡ್ಕೊಂಡು ಮುಂದಿನವರೆಗೂ ಕರ್ಕೊಂಡು ಹೋಗು, ಅಂದರೆ ಫಿನಾಲೆವರೆಗೂ ಕರ್ಕೊಂಡು ಹೋಗು ಅನ್ನೋ ಥರನೇ ಗಿಲ್ಲಿಗೆ ಬ್ರೇಸ್ಲೆಟ್ ಹಾಕುವಾಗ ಕಾವ್ಯನ್ ಅಪ್ಪನ ಮನಸ್ಸಿನಲ್ಲಿ ಇದೇ ಇತ್ತು ಅಂತ ಅನ್ಸುತ್ತೆ. ಹಾಗೇನೆ ಕಾವ್ಯನ್ ಕೈನ ಗಿಲ್ಲಿ ಬಿಡ್ತಾ ಇಲ್ಲ, ಮುಂದೆ ಮುಂದೆ ಕರ್ಕೊಂಡು ಹೋಗ್ತಾನೆ ಇದ್ದಾನೆ. ಆದ್ರಿಂದ ನಾಮಿನೇಟ್ ಸಹ ಮಾಡಿಲ್ಲ. ಆದ್ರೆ ಇದೆಲ್ಲ ಮುಗಿದ್ಮೇಲೆ, ನಾಮಿನೇಷನ್ ಎಲ್ಲ ಮುಗಿದ್ಮೇಲೆ ಹೇಳ್ತಾನೆ ಗಿಲ್ಲಿ, ಕಾವ್ಯನ್ಗೆ, ನಿಮ್ಮದು ಫ್ಯಾಮಿಲಿ ಬಂದಾಗ ಬಿಗ್ ಬಾಸ್ ಎಲ್ಲ ಮನೆ ಕಳಿಸ್ಬಿಟ್ರಲ್ವ, ಏನೋ ನಿಮಗೆ ಹೊರಗಡೆ ವಿಷಯ ಹೇಳಿದ್ರು ಅಂತ ಹೇಳಿ ಮನೆ ಕಳಿಸ್ಬಿಟ್ರಲ್ವ, ಆ ರೀಸನ್ನ ತೊಗೊಂಡಿದ್ರೆ ನಾನು ಖಂಡಿತ ನಿನಗೆ ನಾಮಿನೇಟ್ ಮಾಡ್ತಿದ್ದೆ ಅಂತ. ಅದೇ ಥರ ಭಯ ಇತ್ತು ನನಗೂ ಸಹ, ಸದ್ಯ ಯಾರೂ ತಗೊಳ್ಳಿಲ್ಲ ಅಂತ ಕಾವ್ಯ ಹೇಳ್ತಾಳೆ. ಹಾಗೇನೆ ಈಗ ಮೊನ್ನೆ ನ್ಯೂ ಇಯರ್ ಮುಗೀತಲ್ವ, ಆಗ ಸ್ಪಂದನ ಮತ್ತು ಧನುಷ್ಗೆ ಹೇಳ್ತಾ ಇರ್ತಾಳೆ ಕಾವ್ಯ, ನನಗೆ ಊಟನೇ ಸೇರ್ತಾ ಇಲ್ಲ, ರೆಡಿ ಆಗೋದಕ್ಕೂ ಮನಸ್ಸು ಬರೋದಿಲ್ಲ, ಮೇಕಪ್ ಮಾಡ್ಕೊಳ್ಳೋದಕ್ಕೂ ಮನಸ್ಸಿಲ್ಲ ಅಂತ. ಆಗ ಏನಕ್ಕೆ ಅಂತ ಕೇಳಿದಾಗ ನನಗೆ ಎಷ್ಟು ಬೇಗ ಫಿನಾಲೆ ಮುಗಿಯುತ್ತೋ ಅಂತ ತುಂಬ ಅನ್ನಿಸ್ತಾ ಇದೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಂದರೆ ದಿನಾಗ್ಲೂ ಕನಸು ಬೀಳ್ತಾ ಇರುತ್ತೆ ಅನ್ಸುತ್ತೆ ಕಾವ್ಯನ್ಗೆ. ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಸಹ ಸುದೀಪ್ ಆ ಕಡೆ ಈ ಕಡೆ ನಿಂತ್ಕೊಂಡು ಕಾವ್ಯ ಕಪ್ ಗೆಲ್ಲೋ ಥರ ಕಾವ್ಯನ್ಗೆ ಕನಸು ಬೀಳ್ತಾ ಇರುತ್ತೆ ಅನ್ಸುತ್ತೆ. ವೀಕೆಂಡ್ ಪ್ರೋಗ್ರಾಮ್ ಬರುತ್ತಲ್ವ, ಅದರಲ್ಲಿ ಕಾವ್ಯನಿಂದನೇ ಗಿಲ್ಲಿ ಅನ್ನೋ ಥರ ಮನೆಯವರು ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿರ್ತಾಳೆ. ಅದರಿಂದ ಕಾವ್ಯನೇ ತಾನೇ ಪಾಪ ಗಿಲ್ಲಿನ ಫಿನಾಲೆವರೆಗೂ ಕರ್ಕೊಂಡು ಹೋಗೋದು, ಮತ್ತು ಸುದೀಪ್ ಹತ್ರ ಕೈ ಹಿಡಿಸ್ಕೊಳ್ಳೋದು, ಮತ್ತು ಕಾವ್ಯ ಕಪ್ ಗೆಲ್ಲೋದು, ಹಾಗೆಯೇ ಗಿಲ್ಲಿ ರನ್ನರ್ ಅಪ್ ಆಗೋದು, ಇದೆಲ್ಲ ಕಾವ್ಯನಿಂದನೇ ಸಾಧ್ಯ ಆಗತ್ತೆ ಅಂತ ಕಾವ್ಯ ಅಂದ್ಕೊಂಡಿದ್ದಾಳೆ. ಆದರೆ ಗಿಲ್ಲಿಯಿಂದ ಕಾವ್ಯ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾಳೆ ಕಾವ್ಯ. ಅಂದರೆ ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಸುದೀಪ್ ಹತ್ರ ಹೇಳಿದ್ಲಲ್ವಾ ಕಾವ್ಯನಿಂದಲೇ ಗಿಲ್ಲಿ ಅನ್ನೋ ಮಾತನ್ನ, ಅದರಿಂದ ಕಾವ್ಯ ಹಾಗೆ ತಿಳ್ಕೊಂಡ್ಬಿಟ್ಟಿರಬಹುದು, ನನ್ನಿಂದನೇ ಗಿಲ್ಲಿ, ನಾನೇ ನನ್ನ ಗಿಲ್ಲಿನ ಮುಂದೆ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಕಾವ್ಯ ತಿಳ್ಕೊಂಡಿರಬಹುದು ಅಂತ ಅನ್ನಿಸ್ತಾ ಇದೆ. ಅಂದರೆ ದಿನ ಈ ಕನ್ಸು ಬೀಳ್ತಾ ಇರುತ್ತೆ ಅನ್ಸುತ್ತೆ, ಕಾವ್ಯ ಕಪ್ ಗೆಲ್ಲೋ ಥರ ಮತ್ತು ಗಿಲ್ಲಿ ರನ್ನರ್ ಅಪ್ ಆಗೋ ಥರ ಕನ್ಸು ಬೀಳ್ತಾನೆ ಇರುತ್ತೆ ಅನ್ಸುತ್ತೆ. ಅದಕ್ಕೆ ಎಷ್ಟು ಬೇಗ ನನಗೆ ಫಿನಾಲೆ ಮುಗ್ದೋಗುತ್ತೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಧನುಷ್ಗೆ ಮತ್ತೆ ಸ್ಪಂದನಂಗೆ ಹೇಳ್ತಾ ಇರ್ತಾಳೆ. ಈಗ ಕಾವ್ಯ ಏನು ಮಾಡ್ತಾ ಇದ್ದಾಳೆ ಅಂದರೆ, ಅವರಪ್ಪ ಮತ್ತು ಅವರಮ್ಮ ಹಾಗೆ ಅವ್ರ ತಮ್ಮ ಎಲ್ಲರೂ ಸಹ ಗಿಲ್ಲಿ ಹತ್ರ ನಡ್ಕೊಂಡಿರೋದನ್ನು ಆಗಾಗ ಜ್ಞಾಪಕ ಮಾಡ್ಕೊಳ್ತಾ ಇರ್ತಾಳೆ. ಏಕೆಂದರೆ ಗಿಲ್ಲಿಯನ್ನು ಹತ್ರ ಮಾಡ್ಕೊಂಡ್ರೇನೆ ಅಲ್ವಾ ಅವಳು ಫಿನಾಲೆವರೆಗೂ ಹೋಗೋದಕ್ಕೆ ಸಾಧ್ಯ. ಅದರಿಂದ ಈಗೀಗ ಅನ್ನಿಸ್ತಾ ಇರ್ಬೋದು, ಓ ನಾನು ಆ ದಿನ ಕಾವ್ಯನಿಂದ ಗಿಲ್ಲಿ ಅಂತ ಹೇಳಿಬಿಟ್ಟೆ ಸುದೀಪ್ ಸರ್ ಹತ್ರ, ಅದು ತಪ್ಪು, ಗಿಲ್ಲಿಯಿಂದ ಕಾವ್ಯ ಅಂತ ಇವಾಗಿವಾಗ ಅನ್ನಿಸ್ತಾ ಇರಬಹುದು. ಯಾಕೆಂದರೆ ಅವ್ರ ಪೇರೆಂಟ್ಸ್ ಎಲ್ಲ ಬಂದು ಇದನ್ನೆಲ್ಲ ಹೇಳಿ ಹೋದ್ಮೇಲೆ ಅವಳಿಗೆ ಅನ್ನಿಸ್ತಾ ಇದೆ ಅನಿಸುತ್ತೆ. ಅಂದರೆ ಅವರ ಅಮ್ಮ ಹೇಳ್ತಾರೆ, ಮೊಟ್ಟೆ ಕೊಡು ಮತ್ತು ಹಣ್ಣುಗಳು ಕೊಡು, ಗಿಲ್ಲಿಯನ್ನು ನಾಮಿನೇಟ್ ಮಾಡಬೇಡ, ಹಾಗೆ ಗಿಲ್ಲಿಯನ್ನು ಗೋಳು ಹುಯ್ಕೊಳ್ಬೇಡ, ಅವನ್ನ ಅಣ್ಣ ಅಂತ ಹೇಳಬೇಡ. ಹಾಗೆಯೇ ಅವನ ತಮ್ಮನೂ ಸಹ ಹೇಳ್ತಾನೆ, ನಿಂದು ಮತ್ತು ಗಿಲ್ಲಿದು ಒಂದು ವಿಡಿಯೋ ಸಖತ್ತಾಗಿ ಓಡ್ತಾ ಇದೆ, ವಿಡಿಯೋಗಳು ಸಖತ್ತಾಗಿ ಓಡ್ತಾ ಇದೆ, ಅದರಿಂದ ಅವನ ಹತ್ರನೇ ಇರು ಅನ್ನೋ ಹಾಗೆ ಇವರಿಬ್ಬರು ಹೇಳ್ಬಿಟ್ಟು ಹೋಗಿರ್ತಾರಲ್ವ, ಅದನ್ನೇ ಜ್ಞಾಪಕ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕಾವ್ಯ ನಾನು ಗಿಲ್ಲಿಗೆ ಹತ್ರ ಆಗ್ತಾ ಹೋದಷ್ಟು ಫಿನಾಲೆಗೂ ಸಹ ಹತ್ರ ಆಗ್ತಾ ಹೋಗ್ತೀನಿ ಅನ್ನೋದನ್ನು ಅವಳು ತಲೆಯಲ್ಲಿ ಇಟ್ಕೊಂಡು ಒಂದು ಚುಡಾಯಿಸಿದ್ರು ಸಹ ಕಿರ್ಚೋಲ್ಲ, ಹಾಗೆ ಬೇಡ ಅಂತನೂ ಸಹ ಹೇಳ್ತಾ ಇಲ್ಲ. ಹಾಗೆ ನಾನು ಗಿಲ್ಲಿ ಫ್ಯಾನ್ಸ್ಗೆ ಹೇಳೋದೇನೆಂದರೆ, ಇದನ್ನೆಲ್ಲ ನೀವು ನೋಡಿಯೇ ಇರ್ತೀರಾ ಅಲ್ವಾ? ಗಿಲ್ಲಿಗೆ ತುಂಬ ತುಂಬ ವೋಟ್ ಮಾಡಿ. ಮತ್ತು ಜನಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಗಿಲ್ಲಿ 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 ಅಂತ ಕಾಮೆಂಟ್ ಮಾಡ್ತಾ ಇರ್ತಾರೆ. ಅಥವಾ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಸುದೀಪ್ ಬಂದಾಗಲೂ ಸಹ ಗಿಲ್ಲಿ ಯಾವಾಗ ಗೆಲ್ಲೋದು, ಗಿಲ್ಲಿ ಗೆಲ್ಲಬೇಕು ಸರ್, ಗಿಲ್ಲಿ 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 ಅನ್ನೋ ಥರ ಹೇಳ್ತಾ ಇರ್ತಾರೆ. ಮತ್ತು ಡಾಗ್ ಸತೀಶ್ ಸಹ ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ಗಿಲ್ಲಿ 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 ಅಂತಲೇ ಇರ್ತಾರೆ. ಅಥವಾ ಈಗ ಮೊನ್ನೆ ಮೊನ್ನೆನೂ ಸಹ ಮಾಳು ಒಂದು ಫಂಕ್ಷನ್ಗೆ ಹೋಗಿದ್ರು, ಆ ದಿನವೂ ಗಿಲ್ಲಿ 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 ಅಂತ ಎಲ್ಲ ಜನಗಳು ಕಿರ್ಚ್ಕೊಳ್ತಾ ಇದ್ರು. ಒಂದು ಅವ್ರದ್ದು ಫ್ಯಾನ್ಸ್ ಇದ್ದ ಗಿಲ್ಲಿ ಫ್ಯಾನ್ಸ್ ಇರ್ತಾರಲ್ವಾ, ಅವರು ಹೀಗೆ ತುಂಬ ತುಂಬ ಒಂದು ಕಿರ್ಚ್ಕೊಳ್ಳೋ ಥರ ಎಲ್ಲ ಮಾಡ್ತಾಯಿದ್ರು. ಆದರೆ ಇವಾಗ ಏನಾಗ್ತಾ ಇದೆ ಅಂದರೆ ಹೆಚ್ಚು ಹೆಚ್ಚು ಜನ ಓಟೆ ಮಾಡ್ತಾ ಇಲ್ಲ ಗಿಲ್ಲಿಗೆ ಹಾಗೆ ರಕ್ಷಿತನಿಗೆ. ಇವರಿಬ್ಬರೇನೆ ಸಾದಾ ಸೀದಾ ನೇರವಾಗಿ ಮಾತಾಡೋದು, ಸಾದಾ ಸೀದಾವಾಗಿರೋದು. ನಮ್ಮ ಸುದೀಪ್ ಕೈಯಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಇರಬೇಕು ಅನ್ನೋ ಆಸೆ ತುಂಬ ಇದೆ. ಎಷ್ಟೊಂದು ಜನಕ್ಕೆ ಈ ಆಸೆ ಇದ್ದೇ ಇದೆ. ಏಕೆಂದರೆ ಗಿಲ್ಲಿನೂ ಸಹ ಹಾನೆಸ್ಟ್ ಆಗಿ ಇದ್ದಾನೆ, ರಕ್ಷಿತನೂ ಸಹ ಹಾನೆಸ್ಟ್ ಆಗಿಯೇ ಇದ್ದಾಳೆ. ಅದೆಲ್ಲರಿಗೂ ಗೊತ್ತಿರೋ ವಿಷಯ ಆಗಿರೋದ್ರಿಂದ ನಮ್ಮ ಸುದೀಪ್ ಎರಡೂ ಕೈಯಲ್ಲಿ ಆ ಕಡೆ ಈ ಕಡೆ ಗಿಲ್ಲಿ ಮತ್ತು ರಕ್ಷಿತಾ ಇರಬೇಕು ಅಂತ ನಾನು ತುಂಬ ಆಸೆ ಪಡ್ತಾ ಇದ್ದೀನಿ. ನನ್ನ ಹಾಗೆ ಎಷ್ಟೊಂದು ಜನ ಆಸೆ ಪಡ್ತಾ ಇದ್ದಾರೆ. ಅವರೆಲ್ಲರ ಆಸೆಯೂ ಸಹ ನೆರವೇರಲಿ. ಗಿಲ್ಲಿ ಮತ್ತು ರಕ್ಷಿತಾ ಮುಂದೆ ಬಂದು ಚೆನ್ನಾಗಿ ಎಲ್ಲವನ್ನ ಆಡ್ತಾ ಆಡ್ತಾ ಮುಂದೆ ಬಂದು ಸುದೀಪ್ ಕೈಯಲ್ಲಿ ಇರಲಿ. ಹಾಗೆಯೇ ಎಲ್ರಿಗೂ ಅವ್ರವ್ರದ್ದು ಒಂದು ಫೇವ್ರೆಟ್ ಅಂತ ಇದ್ದೇ ಇರ್ತಾರಲ್ವ, ಎಲ್ಲರ ಫೇವ್ರೆಟ್ ಗಿಲ್ಲಿ ಮತ್ತು ರಕ್ಷಿತಾ ಆಗಿದ್ದಾರೆ. ಅವ್ರಿಗೆ ಹೆಚ್ಚೆಚ್ಚು ವೋಟ್ ಮಾಡಿ ಗೆಲ್ಲೋ ಥರ ಮಾಡಿ. ಗಿಲ್ಲಿ ವಿನ್ನರ್ ಆಗಲಿ, ರಕ್ಷಿತಾ ರನ್ನರ್ ಆಗಲಿ, ಅಥವಾ ರಕ್ಷಿತಾನೇ ವಿನ್ನರ್ ಆಗಲಿ, ಗಿಲ್ಲಿನೇ ರನ್ನರ್ ಆಗಲಿ, ಇದೇ ಎಲ್ರಿಗೂ ಬೇಕಾಗಿರೋದು. ಅದರಿಂದ ಗಿಲ್ಲಿಗೆ ಮತ್ತು ರಕ್ಷಿತಂಗೆ ತುಂಬ ವೋಟ್ ಮಾಡಿ. ಬರೇ ಕಾಮೆಂಟ್ಗಳಲ್ಲಿ ಗಿಲ್ಲಿ ರಕ್ಷಿತಾ ಗಿಲ್ಲಿ ರಕ್ಷಿತಾ ಅಂತ ನೋಡೋದು ಬಿಟ್ಟು, ಅಥವಾ ನೀವು ಕಾಮೆಂಟ್ ಮಾಡೋದು ಬಿಟ್ಟು ಗಿಲ್ಲಿಗೆ ಮತ್ತು ರಕ್ಷಿತನಿಗೆ ವೋಟ್ಗಳನ್ನು ಮಾಡಿ. ಗೆಲ್ಲು ಬಿಡಬೇಡಿ, ಗೆಲ್ಲಿಸಿ. ಹಾಗೆಯೇ ಅವರಿಬ್ಬರು ಲೈಫ್ ತುಂಬ ಚೆನ್ನಾಗಿರುತ್ತೆ. ಬಿಗ್ ಬಾಸ್ನಲ್ಲಿ ಅಮೌಂಟ್ ಬರುತ್ತಲ್ವಾ, ಆ ಅಮೌಂಟಿಂದ ಗಿಲ್ಲಿ ಮತ್ತು ರಕ್ಷಿತನ ಲೈಫ್ ತುಂಬ ಸುಧಾರಿಸುತ್ತೆ ಅನ್ನೋದನ್ನು ನಾವು ಎಲ್ಲರೂ ತಿಳ್ಕೊಂಡು ಗಿಲ್ಲಿಗೆ ಮತ್ತು ರಕ್ಷಿತಂಗೆ ವೋಟ್ ಮಾಡ್ತಾ ಬರೋಣ, ಅವರನ್ನು ಗೆಲ್ಲಿಸೋಣ. Thank you.